ಅರಮನೆ ಅಂತ ಮನೆ, ದೊಡ್ಡದಾಗಿರುವಂಥ ಅಂಗಳ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆ ನೋಡೋದಕ್ಕೆ. ಆದರೆ ಆ ಮನೆಯಲ್ಲಿ ಒಂದು ಜನ ವಾಸ ಮಾಡ್ತಾ ಇಲ್ಲ. ಈಗ ಅಂತಲ್ಲ, ಹಲವಾರು ವರ್ಷಗಳಿಂದ, ಹತ್ತಾರು ವರ್ಷಗಳಿಂದ ಆ ಮನೆ ಖಾಲಿನೇ ಇದೆ. ಆ ಊರಿನ ಜನಗಳು ಅಪ್ಪಿ ತಪ್ಪಿ ಕೂಡ ಆ ಮನೆ ಕಡೆ ತಲೆ ಹಾಕಿ ಮಲಗೋದಿಲ್ಲ. ಆ ಊರಿನ ಜನರ ನಂಬಿಕೆ ಏನು ಅಂದರೆ ಆ ಮನೆ ಉಸಿರಾಡುತ್ತೆ ಅಂತ. ಅದ್ರ ಹತ್ರ ಹೋದರೆ ಉಸಿರಾಡೋ ಸದ್ದು ಕೇಳಿಸುತ್ತೆ ಅಂತ. ಸೊ ಈ ಉಸಿರಾಡೋ ಮನೆ ಬಗ್ಗೆ ಒಂದು ಕತೆ ಕೇಳೋಣ ಇವತ್ತಿನ ಈ ವಿಡಿಯೋದಲ್ಲಿ. ನಮಸ್ಕಾರ, KakuVaaniಗೆ ಸ್ವಾಗತ. ನಿಮಗೇನಾದ್ರು horror, suspense, thriller, crime, investigative stories ಈ ಜಾನ್ರಲ್ಲಿ ಕತೆಗಳಿಷ್ಟ ಅನ್ನೋದಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ ಈ ಉಸಿರಾಡೋ ಮನೆಯ ಬಗ್ಗೆ ಕತೆನ ತಿಳ್ಕೊಳ್ಳೋಣ. ಇದು ಯಾವುದೇ ಫಿಲ್ಮಿನ ಕತೆ ಇಲ್ಲ, ಮೂವಿ ಸ್ಟೋರಿ ಅಲ್ಲ, ಯಾರೋ ಹೇಳಿದ್ದಲ್ಲ, ಯಾರೋ ಕೇಳಿದ್ದಲ್ಲ, ಅಥವಾ ಯಾರೋ ಬರೆದಿದ್ದು ಅಲ್ಲ. ಇದು ನನ್ನ ಕಾಲ್ಪನಿಕ ಕತೆ. ಹಾಗಂತ ಇದು ನಿಜವಾಗಿರೋ ಕತೆನೂ ಅಲ್ಲ, ಕಾಲ್ಪನಿಕ ಅಂತ ಹೇಳಿದ್ದೀನಿ. ಇದು ಕೇವಲ ಕಲ್ಪನೆ ಅಷ್ಟೆ. ಸೊ ಅದು ಮರಗೋಡು ಅನ್ನೋ ಒಂದು ಗ್ರಾಮ, ಸುತ್ತಮುತ್ತ ದಟ್ಟವಾದ ಕಾಡು, ಮಧ್ಯದಲ್ಲಿ ಈ ಗ್ರಾಮ ಇದೆ. ಆ ಊರಿನ ಜನಗಳೆಲ್ಲ ನೆಮ್ಮದಿಯಾಗಿದ್ದಾರೆ. ಅವ್ರಿಗಿರೋ ಅಂತ ಒಂದು ಭಯ ಅಂದರೆ ಈ ಮನೆ. ಈ ಮನೆ ಹೆಸರು ಕರಿಗುಡಿ ಮನೆ ಅಂತ. ಈ ಕರಿಗುಡಿ ಮನೆ ಹತ್ರ ರಾತ್ರಿ ಹೊತ್ತಿರಲಿ ಬೆಳಿಗ್ಗೆ ಹೊತ್ತೆ ಯಾರೂ ತಲೆ ಹಾಕಿ ಮಲಗ್ತಿರಲ್ಲ. ಅಪ್ಪಿ ತಪ್ಪಿ ಬಂದವ್ರಿಗೆ ಆ ಮನೆ ಹತ್ರ ಬಂದ ತಕ್ಷಣ ಜೋರಾಗಿ ಉಸಿರಾಡೋ ಸದ್ದು ಕೇಳಿಸ್ತಿರುತ್ತೆ. ಅವ್ರಿಗೆ ಯಾರೋ ಆ ಮನೆಯೇ ಉಸಿರಾಡ್ತಾ ಇದೆ ಅನ್ನೋ ಅಷ್ಟು ಜೋರಾಗಿ ಉಸಿರಾಡೋ ಸದ್ದು ಕೇಳಿಸ್ತಿರುತ್ತೆ. ಆ ಮನೆಯ ಸುತ್ತಮುತ್ತ ಮಕ್ಕಳು ಅಳೋದು, ಕೇಕೆ ಹಾಕೋದು, ನಗೋದು, ಆಟ ಆಡೋದು, ಒಂದೊಂದು ಸಲ ಕಿಟಕಿ ಬಾಗಿಲುಗಳು ತನ್ನಿಂದ ತಾನೇ ಓಪನ್ ಆಗೋದು, ಕ್ಲೋಸ್ ಆಗೋದು, ಇದನ್ನೆಲ್ಲ ಜನಗಳು ತುಂಬ ದೂರದಿಂದ ನೋಡಿರ್ತಾರೆ. ಹತ್ರಕ್ಕೆ ಹೋದವರು ಅನುಭವಕ್ಕೆ ಬಂದಿರುತ್ತೆ. ಸೊ ಇದರಿಂದ ಆ ಮನೆಯ ಅಕ್ಕಪಕ್ಕ ಯಾರೂ ಹೋಗ್ತಾ ಇರೋದಿಲ್ಲ. ಆದರೆ ಆ ಊರಿನ ಸರ್ಕಾರಿ ಶಾಲೆಗೆ ಒಬ್ಬ ಟೀಚರ್ ಬರ್ತಾರೆ. ಟೀಚರ್ ಬಂದವರು ಅವರು ಒಂದು 30-32 ವರ್ಷದ ಯುವಕನಾಗಿರ್ತಾನೆ. ಆತನ ಹೆಸರು ಆರವ್ ಅಂತ. ಈತ ಬಂದವನು ತಾನು ಉಳ್ಕೊಳ್ಳೋದಕ್ಕೆ ಒಂದು ಜಾಗದ ವ್ಯವಸ್ಥೆ ಆಗಬೇಕು ಅಂತ ಕೇಳ್ತಾನೆ. ಆವಾಗ ಈಗ ಸದ್ಯಕ್ಕೆ ಯಾರ್ದಾದ್ರೂ ಮನೇಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾವು ನಿಮ್ಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಕೊಡ್ತೀವಿ ಅಂತ ಶಾಲೆಯ ಜನಗಳು ಹೇಳ್ತಾರೆ. ಸೊ ಅವನು ಹಾಗೆ ಹಳ್ಳಿಯ ಕಡೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೊರಡ್ತಾನೆ. ಹಳ್ಳಿ ಕಡೆ ಬಂದವನಿಗೆ ಎಲ್ಲ ಕಡೆ ಸುತ್ತಾಡ್ತಾ ಆ ಮನೆಯ ಕಡೆಗೂ ಹೋಗ್ತಾನೆ. ಮನೆ ಕಡೆ ನೋಡಿದಾಗ ಅವನಿಗೆ ದೂರದಿಂದ ಆ ಮನೆ ನೋಡಿದ ತಕ್ಷಣ ತುಂಬ ಖುಷಿ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ. ನಾನು ಯಾಕೆ ಆ ಮನೇಲಿ ಇರಬಾರ್ದು, ಆ ಮನೇಲಿ ಯಾರಾದ್ರು ಇದ್ದಾರಾ ಕೇಳೋಣ ಅಂತ ನೋಡ್ತಾನೆ. ಹತ್ರಕ್ಕೆ ಹೋಗಿ ನೋಡ್ದವನಿಗೆ ಆ ಮನೇಲಿ ಯಾರೂ ವಾಸ ಮಾಡ್ತಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಆಗ ಶಾಲೆಯವ್ರ ಹತ್ರ ಹೋಗಿ ಅಲ್ಲಿ ಒಂದು ಕರಿಗುಡಿ ಮನೆ ಅನ್ನೋ ಬೋರ್ಡ್ ಇದೆ, ಆ ಮನೆ ಹತ್ರ ನಾನು ಹೋಗಿದ್ದೆ, ಅಲ್ಲಿ ಯಾರೂ ಯಾಕಿಲ್ಲ, ಅಲ್ಲಿ ನಾನು ಇರ್ಬೋದಾ ಅಂತ ಕೇಳ್ತಾನೆ. ಅದು ಯಾರ ಮನೆ, ಯಾರಿಗೆ ಸೇರಿದ್ದು, ಅಲ್ಲಿ ನಾನು ಇರ್ಬೋದಾ ಅಂತ ಕೇಳ್ತಾನೆ. ಆಗ ಶಾಲೆಯವರು ಒಂದು ಕ್ಷಣ ಬೆಚ್ಚಿ ಬಿದ್ದಾಗ ಆಗುತ್ತೆ. ಬಟ್ ಸ್ಟಿಲ್ ಅವರು ಸುಧಾರಿಸ್ಕೊಂಡು, ಆ ಮನೆಯ ಸವಾಸ ಬೇಡ ಅನಿಸುತ್ತೆ ನಿಮಗೆ, ನಿಮಗಿಲ್ಲೇ ಎಲ್ಲಾದರೂ ವ್ಯವಸ್ಥೆ ಮಾಡಿ ಕೊಡ್ತೀವಿ, ನೀವು ಯೋಚನೆ ಮಾಡಬೇಡಿ, ನಿಮಗೊಂದು ಒಳ್ಳೆ ವ್ಯವಸ್ಥೆ ಮಾಡಿಕೊಡ್ತೀವಿ ಮನೆಯನ್ನು ಅಂತ ಹೇಳ್ತಾರೆ. ಬಟ್ ಸ್ಟಿಲ್ ಆರವ್ ಸ್ವಲ್ಪ ಮೊಂಡು ಜಾತಿಯವನು. ಅವನು, ಇಲ್ಲ ಸರ್, ಆ ಮನೆ ನೋಡಿದ್ರೆ ತುಂಬ ಇಷ್ಟ ಆಯಿತು, ಹೇಗಿದ್ರೂ ಆ ಮನೆ ಖಾಲಿ ಇದೆ, ನಾನಲ್ಲಿ ಹೋಗಿರ್ತೀನಿ, ನನಗೇನು ಭಯ ಇಲ್ಲ, ಜೊತೇಲಿ ಆ ಮನೆ ಖಾಲಿ ಬೇರೆ ಇದೆ ಅಲ್ವಾ, ನೀವು ಅವರು ಯಾರು ಆ ಮನೆಯ ಓನರ್ ಅಂತ ಹೇಳಿ ನಾನು ಅವ್ರ ಹತ್ರ ಮಾತಾಡಿ ಬೇಕಿದ್ರೆ ನಾನು ಇರ್ತೀನಿ ಅಲ್ಲಿ ಅಂತ ಹೇಳ್ತಾನೆ. ಆಗ ಶಾಲೆಯವರು, ಆ ಮನೆ ಓನರ್ ಅಂತ ಸದ್ಯಕ್ಕೆ ಯಾರೂ ಇಲ್ಲ ಸರ್, ಬಟ್ ನೀವು ಆ ಮನೇಲಿರೋದು ಅಷ್ಟು ಸೂಕ್ತ ಅಲ್ಲ, ಆ ಮನೆಯ ಬಗ್ಗೆ ಅಷ್ಟೊಂದು ಒಳ್ಳೆಯ ಅಭಿಪ್ರಾಯ ಇಲ್ಲ, ಬೇಡ ಅಂತ ಹೇಳ್ತಾರೆ. ಆದರೆ ಆರವ್ ಯಾವುದೇ ಮಾತಿಗೆ ಕಿವಿ ಕೊಡದೆ, ಇಲ್ಲ ನಾನು ಅದೇ ಮನೇಲಿರ್ತೀನಿ ಅಂತ ಹಠ ಬೀಳ್ತಾನೆ. ಸರಿ ಸರ್ ಆಯಿತು, ನಿಮ್ಮಿಷ್ಟ ಅಂತ ಹೇಳಿ ಆ ಮನೆಯಲ್ಲಿ ಅವನಿರೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಅವತ್ತು ಸಂಜೆ ಆ ಕ್ಲಾಸೆಲ್ಲ ಮುಗಿದ್ಮೇಲೆ ಅವನ ಲಗೇಜ್ನೆಲ್ಲ ತೊಗೊಂಡು ಆ ಮನೆಗೆ ಬರ್ತಾನೆ. ಅವನ ಜೊತೆ ಬಂದಂಥ ಇಬ್ಬರು ಕೆಲಸದವರು ಹೆದರ್ಕೊಂಡು ಭಯ ಭಯದಲ್ಲಿ ಆ ಮನೆಯನ್ನು ಕ್ಲೀನ್ ಮಾಡಿಕೊಟ್ಟು, ಸರ್ ನಾವು ಬರ್ತೀವಿ, ಹುಷಾರು ಜಾಗ್ರತೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಆರವ್ ಅವ್ರನ್ನ ಕಳ್ಸೋದಾದ್ಮೇಲೆ ಮನೆಯೆಲ್ಲ ಒಂದು ಸುತ್ತ ಹೊಡೆದು ಬರ್ತಾನೆ. ಇಷ್ಟು ಚಂದವಾಗಿರೋ ಮನೆನ ಖಾಲಿ ಬಿಟ್ಬಿಟ್ಟು ಹೋಗಿದಾರಲ್ಲ, ಈ ಮನೆಯಲ್ಲಿ ಅದಿದೆ ಇದಿದೆ ಅಂತ ಇವ್ರಿಗೆಲ್ಲ ಏನು ಹೇಳೋದು ಅಂತ ಹೇಳಿ ಅವರು ಮೂಢನಂಬಿಕೆಗೋ ಅಥವಾ ಅವರ ಒಂದು ಪೆದ್ದತನಕ್ಕೆ ಇವನು ಮನಸ್ಸಲ್ಲೇ ನಗಾಡ್ತಾ, ನಾನೆಷ್ಟು ಜಾಣ, ನಾನೆಷ್ಟು ಧೈರ್ಯವಂತ ಅಂತ ಅಂದ್ಕೊಂಡು ಅವನ ಬಗ್ಗೆ ಅವನು ಖುಷಿ ಪಟ್ಕೊಂಡು ಊಟ ಮಾಡಿ ಮಲಗೋದಕ್ಕೆ ಅಂತ ಹೋಗ್ತಾನೆ. ಪ್ರಯಾಣ ಮಾಡ್ಕೊಂಬಂದಿದ್ದಕ್ಕೂ, ಅವತ್ತು ದಿನ ಎಲ್ಲ ಅಲ್ಲಿ ಮನೆ ಕೆಲಸ ಮಾಡಿದ್ದಕ್ಕೂ, ಸ್ಕೂಲ್ನಲ್ಲಿ ಕೆಲಸ ಮಾಡಿದ್ದಕ್ಕೂ ಅವನಿಗೆ ಸುಸ್ತಾಗಿರುತ್ತೆ. ಅವನು ಮಲಗಿದ ತಕ್ಷಣ ನಿದ್ದೆಗೆ ಜಾರ್ತಾನೆ. ನಿದ್ದೆ ಮಾಡ್ತಾ ಇರ್ತಾನೆ. ಸುಮಾರು 12:30ರಿಂದ 1 ಗಂಟೆ ಸಮಯ ಆಗಿರ್ಬೋದು. ಅವನಿಗೆ ಏನೋ ಸದ್ದಾಗತ್ತೆ. ಏನೋ ಸದ್ದಾದಾಗೆ ಕೇಳಿಸಿ ಅವನು ಕಣ್ಬಿಟ್ಟು ನೋಡ್ತಾನೆ, ಸುತ್ತಮುತ್ತ ನೋಡ್ತಾನೆ, ಯಾರೂ ಇರಲಿಲ್ಲ, ಯಾವುದೇ ಕಿಟಕಿ ಬಾಗಿಲುಗಳು ಓಪನ್ ಇರಲಿಲ್ಲ. ಇದೆಲ್ಲಿಂದ ಇದು ಸದ್ದಾಗ್ತಾ ಇದೆ ಅಂತ ಎದ್ದು ಕೂತು ಕರೆಕ್ಟಾಗಿ ಏನು ಸದ್ದು ಅಂತ ಕೇಳಿಸ್ಕೊತಾನೆ. ಯಾರೋ ಉಸಿರಾಡೋ ಸದ್ದು, ತುಂಬ ದೀರ್ಘವಾಗಿ ಉಸಿರಾಡ್ತಾ ಇದ್ದಾರೆ. ಯಾರೋ ಮನುಷ್ಯರದಲ್ಲ ಉಸಿರಾಡೋ ಸದ್ದು, ಯಾರೋ ಪ್ರಾಣಿಗಳದ್ದು ಅಲ್ಲ ಉಸಿರಾಡೋ ಸದ್ದು, ಬಟ್ ಏನಿದು ಅವನಿಗೆ ಆ ತಕ್ಷಣಕ್ಕೆ ಗೊತ್ತಾಗೋದಿಲ್ಲ. ಜೊತೇಲಿ ಅವತ್ತು ಬೆಳಿಗ್ಗೆ ಎಲ್ಲ ಆ ಸ್ಕೂಲ್ನವರು ಆ ಮನೆ ಅಷ್ಟು ಸರಿ ಇಲ್ಲ, ಬೇಡ ಅಂತ ಹೇಳಿದ್ದೆಲ್ಲ ಮಾತುಗಳು ಅವನ ಕಿವಿಯಲ್ಲಿ ಕೇಳಿಸೋದಕ್ಕೆ ಶುರುವಾಗುತ್ತೆ, ತಲೆಯಲ್ಲಿ ಬರೋದಕ್ಕೆ ಶುರುವಾಗುತ್ತೆ. ಆ ತಕ್ಷಣ ತಲೆ ಕೊಡ್ಕೊಂಡು, ಛೇ ನಾನು ಇಷ್ಟು ದಿನ ಇದನ್ನೆಲ್ಲ ನಂಬದೇ ಇದ್ದವನು ಈಗೇನೋ ಈ ಥರ ಆಗಿದ್ದಕ್ಕೆ ನಂಬಕ್ಕಾಗತ್ತಾ, ಆ ಥರದ್ದೇನೂ ಇಲ್ಲ, ಏನೂ ಇಲ್ಲ, ಅವರೆಲ್ಲ ಹೇಳಿದ್ದು ನನ್ನ ತಲೆಯಲ್ಲಿ ತುಂಬಿಕೊಂಡು ನಾನು ಏನೇನೋ ಕಲ್ಪನೆ ಮಾಡ್ಕೋತಾ ಇದ್ದೀನಿ ಅಂತ ತಲೆ ಕೊಡ್ಕೊಂಡು ಅವನು ಮತ್ತೆ ಮಲಗೋದಕ್ಕೆ ಹೋಗ್ತಾನೆ. ಆದರೂ ಲೈಟ್ ಹಾಕ್ಕೊಂಡು ಆ ಲೈಟಿನ ಬೆಳಕಲ್ಲೇ ಮಲಗ್ತಾನೆ ಅವನು.
ಸೊ ಬೆಳಿಗ್ಗೆ ಎದ್ದವನು ಅವನು ಮಾಡುವಂಥ ಮೊದಲನೇ ಕೆಲಸ, ರಾತ್ರಿ ಏನು ಸದ್ದಾಗ್ತಿತ್ತು ಈ ಮನೆಯಲ್ಲಿ ಅನ್ನೋದನ್ನ ಹುಡ್ಕೋದಕ್ಕೆ ಶುರು ಮಾಡ್ತಾನೆ. ಅವನಿಗೆ ಅವನು ಅದೇನು ಸದ್ದಾಗ್ತಿತ್ತು ಅನ್ನೋದಕ್ಕೆ ಅವನಿಗೊಂದು ಲಾಜಿಕಲ್ ಎಕ್ಸ್ಪ್ಲನೇಷನ್ ಬೇಕಾಗಿರುತ್ತೆ, ಅದಕ್ಕೆ ಒಂದು ಲಾಜಿಕಲ್ ಆನ್ಸರ್ ಬೇಕಾಗಿರುತ್ತೆ. ಸೊ ಆ ಆನ್ಸರ್ಗೋಸ್ಕರ ಅವನು ಇಡೀ ಮನೆ ಹುಡುಕ್ತಾನೆ, ಏನೂ ಸಿಗೋದಿಲ್ಲ. ನಂತರ ಹಿಂದಿನ ಬಾಗಿಲನ್ನ ತೆಗೆದುಬಿಟ್ಟು ದೂರದಲ್ಲಿ ನೋಡ್ತಾನೆ, ಒಂದು ಬಾವಿ ಕಾಣ್ತಾ ಇರುತ್ತೆ. ಜೊತೇಲಿ ಸುತ್ತಮುತ್ತ ಇರೋವಂಥ ದಟ್ಟವಾದ ಕಾಡು ಒಂಥರ ಚಂದವಾಗಿ ಕಾಣಿಸ್ತಾ ಇರುತ್ತೆ. ಎಳೆ ಬಿಸಿಲಿನಲ್ಲಿ ಆ ಕಾಡು, ಆ ಬಾವಿ ಏನೋ ಒಂಥರ ಅವನಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅವನು ಅದು ಇದು ಎಲ್ಲವನ್ನು ಮರೆತು ಆ ಬಾವಿ ಕಡೆ ನಿಧಾನವಾಗಿ ತುಂಬ ಖುಷಿಯಾಗಿ ಸಮಾಧಾನವಾಗಿ ಒಂಥರ ಸುತ್ತಮುತ್ತ ಇದ್ದಂಥ ಆ ಪ್ರಕೃತಿಯನ್ನು ನೋಡ್ತಾ ಖುಷಿ ಖುಷಿಯಾಗಿ ಆ ಬಾವಿ ಕಡೆ ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಆ ತಕ್ಷಣ ಅವನಿಂದ ಯಾರೋ ನಡ್ಕೊಂಡು ಬರ್ತಾ ಇದ್ದಾರೆ ಅಂತ ಅವನಿಗೆ ಫೀಲ್ ಆಗುತ್ತೆ. ತಕ್ಷಣ ಹಿಂದಕ್ಕೆ ತಿರುಗಿ ನೋಡ್ತಾನೆ, ಒಂದು 5ರಿಂದ 6 ವರ್ಷದ ಪುಟ್ಟ ಹುಡುಗಿ ಬಿಳಿ ಫ್ರಾಕ್ ಹಾಕೊಂಡು ನಿಂತಿದ್ದಾಳೆ. ಅವಳು ನೋಡೋದಕ್ಕೆ ತುಂಬ ಮುದ್ದಾಗಿ ಕಾಣ್ತಾ ಇದ್ದಾಳೆ. ಮುಖದಲ್ಲಿ ಅರ್ಧ ಮುಖ ಅವಳದ್ದೇ ಕೂದಲಿಂದ ಮುಚ್ಚೋಗಿದೆ, ಇನ್ನರ್ಧ ಮುಖ ಮಾತ್ರ ಕಾಣಿಸ್ತಾ ಇದೆ. ನಗ್ತಾ ಇದ್ದಾಳೆ, ಕ್ಯೂಟ್ ಆಗಿದ್ದಾಳೆ ನೋಡೋದಕ್ಕೆ. ಅವಳು ಅವನ ಮುಖನ ನೋಡಿ ನಗ್ತಾ, ಅಂಕಲ್ ನಿಮಗೆ ನಮ್ಮಮ್ಮ ಕೂಗ್ತಾ ಇರೋದು ಕೇಳಿಸ್ತಾ ಇದೆಯಾ ಅಂತ ಕೇಳ್ತಾಳೆ. ಆರವ್ ಸುತ್ತಮುತ್ತ ಕಿವಿ ಇಟ್ಟು ಕೇಳ್ತಾನೆ, ಯಾರು ಕೂಗೋ ಅಂತ ಸದ್ದು ಕೇಳಿಸ್ತಿರ್ಲಿಲ್ಲ. ಅದಕ್ಕೆ ಅವನು ಆ ಮಗು ಕಡೆ, ಇಲ್ಲಮ್ಮ ನನಗೆ ಯಾರು ಕೂಗ್ತಾ ಇರೋ ಸದ್ದು ಕೇಳಿಸ್ತಾ ಇಲ್ಲ ಅಂತ ಅವನು ಹೇಳ್ತಾನೆ. ಅವನು ಹೇಳಿದ ತಕ್ಷಣ ಆ ಮಗು ಅವನ್ನ ನೋಡಿ ನಗೋದಕ್ಕೆ ಶುರು ಮಾಡುತ್ತೆ. ನೀನು ಯಾರು, ಇಲ್ಲೇನು ಮಾಡ್ತಾ ಇದೆಯಾ, ನಿಮ್ಮ ಮನೆಯಲ್ಲಿದೆ ಅಂತ ಆರವ್ ಕೇಳ್ತಾನೆ. ಅದು ಯಾವುದಕ್ಕೂ ಆ ಹುಡುಗಿ ಉತ್ತರ ಕೊಡೋದಿಲ್ಲ. ವಿಚಿತ್ರವಾಗಿ ಅವನ ಕಡೆ ನಗ್ತಾ ಇರ್ತಾಳೆ. ನಗ್ತಾ ನಗ್ತಾ ಒಂದು ಸಲ ಕಣ್ಣು ಮಿಟುಕ್ಸಿ ಕಣ್ಣು ಬಿಡೋ ಅಷ್ಟರಲ್ಲಿ ಆ ಹುಡುಗಿ ಅಲ್ಲಿಂದ ಮಾಯ ಆಗಿರ್ತಾಳೆ. ಆರವ್ಗೆ ಕೈ ಕಾಲೆಲ್ಲ ನಡುಗುತ್ತೆ. ಆ ತಕ್ಷಣಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಮನೆ ಒಳಗಡೆ ಹೋಗ್ತಾನೆ, ಬಾಗಿಲು ಹಾಕ್ಕೊಂಡು ಅವತ್ತು ಫ್ರೆಶ್ ಅಪ್ ಆಗಿಬಿಟ್ಟು ಅವತ್ತು ಅವನು ಸ್ಕೂಲ್ಗೆ ಹೊರಡ್ತಾನೆ. ಸ್ಕೂಲ್ನಲ್ಲಿ ತನ್ನ ಎಲ್ಲ ಕೆಲಸವನ್ನು ಮುಗಿಸಿ ಸಂಜೆ ಮನೆಗೆ ಬಂದವನು ಮತ್ತೆ ಬಂದು ಊಟ ಮಾಡಿ ಮತ್ತೆ ಹಾಸಿಗೆಗೆ ಹೋಗ್ತಾನೆ. ಅವತ್ತು ರಾತ್ರಿ, ಹಿಂದಿನ ದಿನ ರಾತ್ರಿ ಆಗಿದ್ದು, ಬೆಳಿಗ್ಗೆ ಆ ಹುಡುಗಿಯನ್ನು ಕಂಡಿದ್ದು, ಇದೆಲ್ಲವನ್ನು ನೆನೆಸ್ಕೊಂಡು ಅವನಿಗೆ ಒಂಥರ ಹಿಂಸೆ ಆಗ್ತಿರುತ್ತೆ. ಆದ್ರೂ ನಾನು ಇದನ್ನೆಲ್ಲ ಇಷ್ಟು ದಿನ ನಂಬಿದವನಲ್ಲ, ಏನಾಗತ್ತೆ ಅನ್ನೋ ಮಂಡುತನ ಅಥವಾ ಈಗೋ, ನಾನು ಇದನ್ನು ನಂಬ್ತಾ ಇದ್ದವನಲ್ಲ, ಇದನ್ನೆಲ್ಲ ನಾನು ಯಾಕೆ ನಂಬಬೇಕು, ನನಗಿದ್ರಲ್ಲೆಲ್ಲ ನಂಬಿಕೆ ಇಲ್ಲ ಅನ್ನೋ ಅವನ ಮೇಲೆ ಅವನಿಗಿದ್ದಂಥ ಓವರ್ ಕಾನ್ಫಿಡೆನ್ಸು, ಇದೆಲ್ಲದನ್ನು ಅವನು ತನಗೆ ತಾನೇ ಯೋಚನೆ ಮಾಡ್ಕೊಂಡು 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 ಹಾಗೆ ನಿದ್ದೆಗೆ ಜಾರ್ತಾನೆ.
ಯಥಾ ಪ್ರಕಾರ ಮಾಮೂಲಿ 12:30 1 ಗಂಟೆ ಅಷ್ಟರಲ್ಲಿ ಮತ್ತೆ ಅವನಿಗೆ ಎಚ್ಚರ ಆಗುತ್ತೆ. ಇವತ್ತು ಆ ಉಸಿರಾಟದ ಸದ್ದು ಇನ್ನೂ ಜಾಸ್ತಿ ಆಗಿರುತ್ತೆ, ಜೋರಾಗಿ ಕೇಳಿಸ್ತಾ ಇರುತ್ತೆ. ಜೊತೆಲಿ ಮಧ್ಯ ಮಧ್ಯದಲ್ಲಿ ಯಾವುದೋ ಹೆಣ್ಮಗಳು ನಿಧಾನವಾಗಿ ಅಳೋ ಅಂತ ಸದ್ದು ಕೇಳಿಸ್ತಾ ಇರುತ್ತೆ. ಈಗ ಅವನಿಗೆ ನಿಜವಾಗ್ಲೂ ಕೈ ಕಾಲೆಲ್ಲ ನಡುಗೋದಕ್ಕೆ ಶುರುವಾಗುತ್ತೆ. ಆದರೂ ಅವನು ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಸುತ್ತಮುತ್ತ ನೋಡ್ತಾ ಆವತ್ತು ಕೂಡ ಲೈಟ್ ಆನ್ ಮಾಡಿಕೊಂಡು ಮಲಗಿಬಿಡ್ತಾನೆ. ನಂತರದ ದಿನ ಅವನು ಸ್ಕೂಲ್ ಕಡೆ ಹೊರಡ್ತಾನೆ. ಆ ಸ್ಕೂಲ್ ಪಕ್ಕದಲ್ಲಿದ್ದಂಥ ಒಂದು ಟೀ ಅಂಗಡಿ ಹತ್ರ ಹೋಗಿ ಕೂತ್ಕೊಂಡು ಟೀ ಕುಡಿತಾ ಅವನು ನಿಧಾನವಾಗಿ ಅವ್ರ ಹತ್ರ ಮಾತಿಗೆ ಶುರು ಮಾಡ್ಕೋತಾನೆ. ಏನು ಸ್ವಾಮಿ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ? ನೀವು ಇದೇ ಹಳ್ಳಿಯವರಾ, ಇಲ್ಲ ಬೇರೆ ಊರಿಂದ ಬಂದು ಇಲ್ಲಿರೋದಾ? ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿ ಹಾಕ್ಕೊಂಡಿದ್ದೀರಾ? ಏನು ಕತೆ, ಈ ಊರು ಹೇಗೆ, ಜನ ಹೇಗೆ ಅಂತ ಏನೇನೋ ಕ್ವೆಶನ್ಗಳು ಕೇಳ್ತಾ ಕೇಳ್ತಾ ನಿಧಾನವಾಗಿ ಆ ಮನೆಯ ಹೆಸರು ಹೇಳ್ತಾನೆ. ಕರಿಗುಡಿ ಮನೆ ಗೊತ್ತಾ ನಿಮಗೆ ಅಂತ. ಅಲ್ಲಿ ತನಕ ನಗ್ತಾ ನಗ್ತಾ ಅವನ ಜೊತೆ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ದಂಥ ಆ ತಾತಪ್ಪ, ಟೀ ಅಂಗಡಿಯ ತಾತಪ್ಪ ಮುಖನ ಗಂಟಿಕ್ಕೊಂಡು, ಆ ಮನೆ ಬಗ್ಗೆ ನಿಮ್ಗೆ ಯಾಕೆ ಸ್ವಾಮಿ, ಏನೋ ಬಂದಿದ್ದೀರಾ, ಸುಮ್ಮನೆ ಇರಿ, ಆ ಮನೆ ಬಗ್ಗೆ ಎಲ್ಲ ನಿಮಗೆ ಬೇಡ ಅಂತ ಹೇಳ್ತಾನೆ. ಆವಾಗ ಆರವ್, ಇಲ್ಲ ತಾತ, ನೀವು ಯಾಕೆ ಅಷ್ಟೊಂದು ಇದು ಮಾಡ್ಕೋತಾ ಇದ್ದೀರಾ, ನಾನು ಅದೇ ಮನೇಲೇ ವಾಸ ಮಾಡ್ತಾ ಇರೋದು ಗೊತ್ತಾ ಅಂತ ಹೇಳ್ತಾನೆ.
ನೀನು ತುಂಬ ಇನ್ನೂ ಚಿಕ್ಕವನು, ನಿನಗೆ ಯಾಕೆ ಆ ಥರದ್ದೆಲ್ಲ ಹುಚ್ಚು ಸಾಹಸ ಮಾಡಬೇಕು ಅಂತ ಅನಿಸೋದು ಸಹಜ.
ಆವಾಗ ತಾತಪ್ಪನಿಗೆ ಇನ್ನಷ್ಟು ಗಾಬರಿ ಆಗುತ್ತೆ. ಆ ತಾತಪ್ಪ ಅಂಗಡಿಯಿಂದ ಆಚೆ ಬಂದು ಅವನ ಪಕ್ಕದಲ್ಲಿ ಕೂತ್ಕೊಂಡು, ಆ ಮನೆಯಿಂದ ಆಚೆ ಬಂದು ಬೇರೆ ಎಲ್ಲಾದರೂ ಒಂದು ಮನೆ ನೋಡಿಕೊಂಡು ನೆಮ್ಮದಿ ಆಗಿರಪ್ಪ, ಆ ಮನೆ ಅಷ್ಟು ಒಳ್ಳೇದಲ್ಲ, ಆ ಮನೆಗೆ ಶಾಪವಿದೆ ಕಣಪ್ಪ, ಆ ಮನೆ ಒಳ್ಳೇದಲ್ಲ ಅಂತ ಆ ತಾತ ಹೇಳ್ತಾನೆ.
ಆ ಥರದ್ದಕ್ಕೆಲ್ಲ ಕೈ ಹಾಕಬೇಡ, ದಯವಿಟ್ಟು.
ಆಗ ಸರಿ ತಾತ, ಆಯಿತು, ನೀವು ಹೇಳಿದ್ದನ್ನು ಕೇಳೋಣ, ಆ ಮನೆಯಿಂದ ಆಚೆ ಬರ್ತೀನಿ, ಆದರೆ ಆ ಮನೇಲಿ ನಡೆದಿದ್ದೇನು ಅನ್ನೋದಾದರೂ ಗೊತ್ತಾಗಬೇಕಲ್ಲ ತಾತ, ಏನಾಗಿತ್ತು ಆ ಮನೇಲಿ, ಮುಂಚೆ ಯಾರಿದ್ರು, ಏನಾಗಿತ್ತು ಅಂತ ಕೇಳ್ತಾನೆ. ಆಗ ತಾತ ಕರಿಗುಡಿ ಮನೆ ಬಗ್ಗೆ ಹೇಳೋದಕ್ಕೆ ಶುರು ಮಾಡ್ತಾರೆ. ಮುಂಚೆ ಆ ಮನೆಯಲ್ಲಿ ಒಂದು ಗಂಡ, ಹೆಂಡತಿ, ಒಂದು ಮಗು, 3 ಜನ ಆ ಮನೇಲಿ ಇರ್ತಾ ಇದ್ರಂತೆ. ಆ ತಾಯಿ ಮತ್ತು ಮಗಳು ಇಬ್ಬರು ತುಂಬ ತುಂಬ ಅಂದರೆ ತುಂಬ ಮುದ್ದಾಗಿದ್ರು, ನೋಡೋದಕ್ಕೆ ತುಂಬ ಸುಂದರವಾಗಿದ್ರು. ತಾಯಿ ಹೆಸರು ಸೀತಾ, ಮಗಳ ಹೆಸರು ಮೀರಾ. ಇಬ್ಬರು ತುಂಬ ಖುಷಿ ಖುಷಿಯಾಗಿರ್ತಿದ್ರು. ಆದರೆ ಗಂಡ ಇದ್ನಲ್ಲ, ಅವನು ಶೇಖರ ಅಂತ. ಶೇಖರನ್ಗೆ ಮೂಗಿನ ತುದಿಲ್ ಕೋಪ, ಜೊತೆಲಿ ಅನುಮಾನ ಜಾಸ್ತಿ, ಹೆಂಡತಿ ಮೇಲೆ ತುಂಬ ಅನುಮಾನ ಅವನಿಗೆ. ಯಾವಾಗಲೂ ಕುಡ್ಕೊಂಡೋಗಿ ಅದೇ ಅನುಮಾನನ ತಲೆಯಲ್ಲಿಟ್ಕೊಂಡು ಅವಳನ್ನ ಚೆನ್ನಾಗಿ ಹೊಡಿತಾ ಇದ್ದ. ಹೀಗೆ ಅವ್ರ ಜಗಳ ಮಾಡದೇ ಇರೋ ದಿನ ಇಲ್ಲ, ಅವ್ರ ಜಗಳ ಬಿಡಿಸ್ತಾ ಇರೋ ದಿನ ಇಲ್ಲ. ಆದರೆ ಒಂದಿನ ಸಡನ್ನಾಗಿ ಅವ್ರ ಮನೆಯಿಂದ ಈ ಥರ ಗಲಾಟೆಗಳು ಕೇಳೋದೇ ನಿಂತೋಯ್ತು. ಏನಾಯಿತು ಅಂತ ತುಂಬ ದಿನ ಆದಮೇಲೆ ಆ ಮನೆ ಕಡೆ ಹೋದೋರು, ಈ ಮನೇಲಿ ಶೇಖರ ಏನು ಕಾಣಿಸ್ತಾ ಇಲ್ಲ, ಸೀತಮ್ಮ ಕಾಣಿಸ್ತಾ ಇಲ್ಲ, ಮೀರನ ಆಟ ನಗು ಏನೂ ಕೇಳಿಸ್ತಾ ಇಲ್ಲ ಅಂತ ಅಂದ್ಕೊಂಡು ಆ ಮನೆಯ ಸುತ್ತ ಒಳಗಡೆ ಹೋಗಿ ನೋಡಿದವ್ರಿಗೆ ಶೇಖರನ ಹೆಣ ನೇತಾಡ್ತಾ ಇರೋ ಹಾಗೆ ಕಾಣಿಸ್ತು, ಸಿಕ್ತು. ಆದರೆ ಸೀತಮ್ಮ ಏನಾದ್ಲು ಅಂತ ಗೊತ್ತಿಲ್ಲ, ಮೀರಾ ಏನಾದ್ಲು ಅಂತ ಗೊತ್ತಿಲ್ಲ, ಅವರಿಬ್ಬರ ದೇಹ ಕೂಡ ಸಿಗಲಿಲ್ಲ ಅಪ್ಪ, ಅವರಿಬ್ಬರು ಎಲ್ಲೋದ್ರು ಅನ್ನೋದು ಗೊತ್ತಿಲ್ಲ. ಸೊ ಅವತ್ತಿಂದ ಆ ಮನೇಲಿ ಯಾರೂ ಇರ್ತಿಲ್ಲ ಕಣಪ್ಪ, ನೀನು ಇರಬೇಡ, ಆ ಮನೆಯಿಂದ ಆಚೆ ಬಂದ್ಬಿಡು ಅಂತ ಹೇಳ್ತಾರೆ ತಾತ. ಅದನ್ನು ಕೇಳಿದಾಗ ಆರವ್ಗೆ ಒಂದು ಸಲ ಮೈ ಜುಮ್ ಅನ್ಸುತ್ತೆ. ಸರಿ ತಾತ, ತುಂಬ thank you ಈ ಮನೆ ಬಗ್ಗೆ ಹೇಳಿದ್ದಕ್ಕೆ, ಆದಷ್ಟು ಬೇಗ ಅಲ್ಲಿಂದ ಆಚೆ ಬರ್ತೀನಿ ತಾತ ಅಂತ ಹೇಳಿ ಅವನು ಅಲ್ಲಿಂದ ಹೊರಟ. ಅವತ್ತಿನ ರಾತ್ರಿ ಅವನು ಹೋಗಿ ಮಲಗ್ತಾನೆ. ಮಲಗ್ದವನಿಗೆ ಆ ತಾತಪ್ಪ ಹೇಳಿದ್ದ ಪ್ರತಿಯೊಂದು ಮಾತುಗಳು, ಪ್ರತಿಯೊಂದು ವಿಷಯಗಳು ತಲೆಯಲ್ಲಿ ಕೊರಿತಾ ಇತ್ತು. ಸೀತಾ ಏನಾದ್ಲು, ಮೀರಾ ಎಲ್ಲಿಗೋದ್ಲು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದ. ಹಾಗೆ ಯೋಚನೆ ಮಾಡ್ತಾ ಮಾಡ್ತಾ ಮಲಗ್ಬಿಟ್ಟ ಅವನು. ಮಲಗ್ದ ಯಥ ಪ್ರಕಾರ 12:30 1 ಗಂಟೆ ಅಷ್ಟರಲ್ಲಿ ಮತ್ತೆ ಅವನಿಗೆ ಎಚ್ಚರ ಆಯಿತು. ಇವಾಗ ಉಸಿರಾಡೋ ಸದ್ದು ಜೋರಾಗಿ ಕೇಳಿಸ್ತಾ ಇದೆ, ಅಳೋ ಸದ್ದು ಕೂಡ ಜೋರಾಗಿ ಕೇಳಿಸ್ತಾ ಇದೆ. ಅವನಿಗೆ ಜೊತೆಲಿ ಅವನ್ನ ಅಂಕಲ್ ಅಂಕಲ್ ಅನ್ನೋ ಥರ ಕೂಗೋ ಥರನೂ ಕೇಳಿಸ್ತಾ ಇದೆ. ಸಡನ್ನಾಗಿ ಏನೋ ಬಿದ್ದಂಗೆ ಸದ್ದಾಗತ್ತೆ. ಏನೋ ಬಿತ್ತಲ್ಲ ಅಂತ ರೂಮಿಂದ ಆಚೆ ಬಂದು ಅವನು ಹಾಲಲ್ಲೆಲ್ಲ ನೋಡ್ತಾನೆ, ಏನೂ ಕಾಣಿಸ್ಲಿಲ್ಲ. ಸ್ವಲ್ಪ ಮುಂದೆ ಹೋಗಿ ನೋಡ್ತಾನೆ, ಅಲ್ಲಿ ಅವತ್ತು ಹಿಂದಿನ ದಿನ ಬೆಳಿಗ್ಗೆ ಕಾಣಿಸ್ದಂತಹ ಪುಟ್ಟ ಹುಡುಗಿ ಅಲ್ಲಿ ನಿಂತ್ಕೊಂಡು ನಾನು ನೋಡಿ ನಗ್ತಿರ್ತಾಳೆ. ಅಂಕಲ್, ನಮ್ಮಮ್ಮ ಕೂಗ್ತಿರೋದು ಕೇಳಿಸ್ತಾ, ಎದ್ದು ಬಂದ್ರ ಅದಕ್ಕೋಸ್ಕರ ಅಂತ ಕೇಳ್ಬಿಟ್ಟು ಅವಳು ಆ ಒಂದು ಮುಚ್ಚಿದ ಬಾಗಿಲಿರುತ್ತೆ, ಆ ಬಾಗಿಲಿನ ಒಳಗಡೆ ಓಡಿ ಹೋಗ್ತಾಳೆ. ಆವಾಗ ಗೊತ್ತಾಗುತ್ತೆ ಅದು ಮಗು ಅಲ್ಲ, ಅವಳು ಒಂದು ಆತ್ಮ ಅಂತ. ಅವನು ಆ ಮುಚ್ಚಿದ ಬಾಗಿಲ ಕಡೆ ಹೋಗಿ ಬಾಗಿಲನ್ನ ಹಿಂಗೆ ತಳ್ಳೋದಕ್ಕೆ ನೋಡ್ತಾನೆ. ಆದರೆ ಆ ಬಾಗಿಲು ಗಟ್ಟಿ ಇರಲಿಲ್ಲ, ಮೆತ್ತ ಮೆತ್ತಗಿರುತ್ತೆ. ಎಲ್ಲೋ ಏನೋ ಒಂದು ಮುಟ್ತಾ ಇದ್ದೀನಿ ಅನ್ನೋ ಥರ ಫೀಲಿಂಗು. ಅದರ ಒಳಗಡೆ ಕೈನ ಹಾಕಿದ್ರೆ ಹಸಿ ಹಸಿಯಾಗಿ ಸಿಗ್ತಾ ಇದೆ. ಅದರ ಹತ್ರ ಹೋಗಿ, ಆ ಬಾಗಿಲಿನ ಹತ್ರ ಹೋಗಿ ಕಿವಿಟ್ಟು ಕೇಳಿಸ್ಕೊಂಡ್ರೆ ಆ ಬಾಗಿಲು ಗೋಡೆ ಎಲ್ಲ ಉಸಿರಾಡೋ ಥರ ಸದ್ದು ಕೇಳಿಸ್ತಾ ಇದೆ. ತಕ್ಷಣ ಹಿಂದೆಯಿಂದ ಜೋರಾಗಿ ನಗಾಡೋ ಸದ್ದು ಕೇಳಿಸೋದಕ್ಕೆ ಶುರುವಾಗುತ್ತೆ. ಹಿಂದೆ ತಿರುಗಿ ನೋಡ್ತಾನೆ, ಅಲ್ಲಿ ಯಾರೂ ಇರಲಿಲ್ಲ. ಮನೆಯ ಸುತ್ತ ಅದೇ ಉಸಿರಾಡೋ ಸದ್ದು, ಅದೇ ನಗಾಡೋ ಸದ್ದು ಫುಲ್ಲು ಜೋರಾಗಿ ಕೇಳಿಸೋದಕ್ಕೆ ಶುರುವಾಗುತ್ತೆ. ಆರೋಗೆ ತಲೆ ಚಿಟ್ ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೆ. ಇದೇನಾಗ್ತಾ ಇದೆ ನನ್ನ ಜೊತೆ, ನಾನು ಇವತ್ತಿನ ರಾತ್ರಿ ಬದುಕ್ತೀನ ಸಾಯ್ತೀನ ಅನ್ನೋದು ಅವನಿಗೆ ಗೊತ್ತಾಗದೆ ಇರೋಷ್ಟು ತಲೆ ಕೆಟ್ಟು ಹೋಗುತ್ತೆ. ಅವನು ಸುತ್ತಮುತ್ತ ಎಲ್ಲ ನೋಡೋದಕ್ಕೆ ಶುರು ಮಾಡ್ತಾನೆ. ಅವನಿಗೆ ಎಲ್ಲಿ ಯಾರೂ ಕಾಣಿಸೋದಿಲ್ಲ. ಅವನಿಗೆ ಯಾರೋ ಕರೀತಾ ಇರೋ ಥರ ಅನಿಸುತ್ತೆ. ಬನ್ನಿ ಬನ್ನಿ, ಕಾಪಾಡಿ ನಮ್ಮನ್ನು, ನಮ್ಮನ್ನು ಇಲ್ಲಿಂದ ಬಿಡುಗಡೆ ಮಾಡಿ, ನಮ್ಮನ್ನು ಇಲ್ಲಿಂದ ಕರ್ಕೊಂಡು ಹೋಗಿ, ದಯವಿಟ್ಟು ನಮ್ಮನ್ನು ನಿಮ್ಮ ಜೊತೆ ಕರ್ಕೊಂಡು ಹೋಗಿ, ದಯವಿಟ್ಟು ನಮ್ಮನ್ನು ಬಿಟ್ಟು ಹೋಗಬೇಡಿ, ನಮ್ಮನ್ನು ಕರ್ಕೊಂಡು ಹೋಗಿ ಅಂತ ಯಾವುದೋ ಹೆಣ್ಣು ಮಗಳು ಅವನ್ನ ಕೂಗ್ತಾ ಇರೋ ಥರ ಕೇಳಿಸುತ್ತೆ, ಕಿರ್ಚಾಡೋ ಥರ ಕೇಳಿಸ್ತಾ ಇರುತ್ತೆ. ಆ ಮಗು ಕೂಡ ಅಂಕಲ್ ಪ್ಲೀಸ್ ಅಂಕಲ್ ಬಿಟ್ಟು ಹೋಗಬೇಡಿ, ನಮ್ಮ ಜೊತೆ ಇರಿ, ನಮ್ಮ ಜೊತೆ ಇರಿ, ನಮ್ಮನ್ನು ಇಲ್ಲಿಂದ ಕರ್ಕೊಂಡು ಹೋಗಿ, ನಾವು ಇಲ್ಲೇ ಇದ್ದೀವಿ, ನಿಮ್ಮ ಸುತ್ತಾನೇ ಇದ್ದೀವಿ, ನಿಮ್ಮ ಪಕ್ಕದಲ್ಲಿದ್ದೀವಿ ಅಂತ ಹೇಳೋದನ್ನ ಕೇಳಿಸ್ಕೊತಾನೆ ಆರವ್. ಎಷ್ಟು ಗಾಬರಿ ಆಗುತ್ತೆ ಅಂದರೆ ಎಲ್ಲಿಂದ ಹೋಗೋದು, ಏನು ಮಾಡೋದು ಅಂತ ಗೊತ್ತಾಗ್ತಿರಲ್ಲ. ಆ ತಕ್ಷಣಕ್ಕೆ ಅವನ ಕಾಲೆತ್ತಿ ಇಡಬೇಕು ಅಂತ ಅನ್ಕೋತಾನೆ, ಆದರೆ ಅವನ ಕೈಲಿ ಆಗೋದೇ ಇಲ್ಲ. ಆ ನಿಂತಿದ್ದ ನೆಲ ಕೂಡ ಯಾವುದೋ ಮಾಂಸದ ಮುದ್ದೆಯ ಮೇಲೆ ನಿಂತಿದ್ದೀನಿ ಅನ್ನೋಷ್ಟು ಮೆತ್ತ ಮೆತ್ತಗಾಗೋದಕ್ಕೆ ಶುರುವಾಗ್ಬಿಟ್ಟಿರುತ್ತೆ ಆ ಮನೆ, ಆ ಮನೆಯ ನೆಲ. ಅದನ್ನು ನೋಡ್ದವನು ಇನ್ನು ನಾನಿಲ್ಲಿದ್ದರೆ ಇವತ್ತಿನ ರಾತ್ರಿ ನಾನು ಬದುಕುಳಿಯೋದು ಕಷ್ಟ ಅಂತ ಅನಿಸಿ ತನ್ನ ಜೀವದ ಮೇಲೆ ಆಸೆಗೋಸ್ಕರ ತನ್ನಲ್ಲಿದ್ದ ಎಲ್ಲ ಶಕ್ತಿಯನ್ನು ಒಟ್ಟು ಮಾಡಿ, ಅಲ್ಲಿ ತನಕ ಕಳ್ಕೊಂಡಿದ್ದಂಥ ಎಲ್ಲ ಧೈರ್ಯನ ಒಟ್ಟು ಮಾಡಿಕೊಂಡು ತಕ್ಷಣ ಅಲ್ಲಿಂದ ಓಡಿ ಹೋಗಿ ಗಾಜಿನ ಕಿಟಕಿಯನ್ನು ಹೊಡೆದು ಅದ್ರ ಮೂಲಕ ಅವನು ಆಚೆ ಬೀಳ್ತಾನೆ. ಆಚೆ ಬಿದ್ದು ಅಲ್ಲಿಂದ ಅದೆಷ್ಟು ದೂರ ಹಳ್ಳಿ ಸಿಗೋ ತನಕ ಹಿಂದೆ ತಿರುಗಿ ನೋಡ್ದಾಗೆ ಓಡಿ ಹೋಗ್ತಾನೆ. ಓಡಿ ಹೋದವನು ಮತ್ತಿನ್ಯಾವತ್ತೂ ಆ ಮನೆ ಕಡೆ ಬರಲಿಲ್ಲ. ಅಲ್ಲಿಗೆ ಆ ಕರಿಗುಡಿ ಮನೆ ಮೇಲೆ ಇನ್ನೊಂದು ಕಪ್ಪು ಚುಕ್ಕೆ ಬಿತ್ತು. ಆರವ್ ಆ ಮನೆ ಅಷ್ಟೇ ಅಲ್ಲ, ಆ ಊರು, ಆ ಕೆಲಸ ಎಲ್ಲವನ್ನು ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಅಲ್ಲಿಂದ 2 ತಿಂಗಳ ನಂತರ ಆರವ್ ಸ್ಥಾನಕ್ಕೆ ಇನ್ನೊಬ್ಬ ಶಿಕ್ಷಕ ಬರ್ತಾನೆ. ಅವನೂ ಕೂಡ ಕರಿಗುಡಿಯ ಮನೆಯನ್ನು ದೂರದಿಂದ ನೋಡಿ ನಾನು ಅದೇ ಮನೆಯಲ್ಲಿರ್ತೀನಿ ಅಂತ ಹೇಳಿ ದುಂಬಾಲು ಬಿದ್ದು ಆ ಮನೆಗೆ ಬರ್ತಾನೆ. So story repeats. ಹೇಗಿತ್ತು ಈ ಕರಿಗುಡಿ ಮನೆಯ ಕತೆ, ಉಸಿರಾಡೋ ಮನೆಯ ಕತೆ? ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ಕತೆಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮಸ್ಕಾರ. Thank you so much for watching. Thank you.